ಹಾಯ್ ಹಲೋ ಗೆಳೆಯರೇ, welcome to our channel. ಬನ್ನಿ, ಇವತ್ತು ನಾವು ಕನ್ನಡ ಸಂಧಿಗಳು ಅದರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಹಿಂದಿನ ತರಗತಿಯಲ್ಲಿ ನಾವು ಕನ್ನಡ ಅಕ್ಷರಮಾಲೆಗಳು ಅದರ ಬಗ್ಗೆ ತಿಳ್ಕೊಂಡಿದ್ವಿ. ನಾವು ಈಗ ಕನ್ನಡ ಸಂಧಿಗಳು ಯಾವ್ಯಾವು ಎಂಬುದನ್ನು ನಾವು ಇವತ್ತಿನ ತರಗತಿಯಲ್ಲಿ ತಿಳಿದುಕೊಳ್ಳೋಣ. ಅದೇ ರೀತಿ ನೀವು ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ವಿಡಿಯೋಗಳು ಇಷ್ಟ ಆದರೆ ಲೈಕ್ ಮತ್ತು ಕಾಮೆಂಟ್ ಮಾಡಿ. ಬರ್ರಿ, ನಾವೀಗ ಕನ್ನಡ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ.
Audio Jungle.
Sandhigalu. ಸಂಧಿ ಅಂದರೆ ಏನು? ಇದಕ್ಕೆ ನಾವು ನೋಡ್ತಾ ಹೋದರೆ, ಭಾಷೆಯಲ್ಲಿ ಅಕ್ಷರ ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಅರ್ಥಕ್ಕೆ ಅನುಸಾರವಾಗಿ ಸೇರುವುದನ್ನು ನಾವು ಸಂಧಿ ಎಂದು ಕರೆಯುತ್ತೇವೆ. ಅಂದರೆ ಭಾಷೆಯಲ್ಲಿ ಅಕ್ಷರ ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಅರ್ಥಕ್ಕೆ ಅನುಸಾರವಾಗಿ ಸೇರುವುದನ್ನು ನಾವು ಸಂಧಿ ಅಂತ ಕರಿತೀವಿ. ಅದೇ ರೀತಿ ನಾವು ಸಂಧಿಗಳಲ್ಲಿ ಎರಡು ವಿಧಗಳನ್ನು ನೋಡ್ತೀವಿ. ಮೊದಲನೇದಾಗಿ ಕನ್ನಡ ಸಂಧಿಗಳು ಮತ್ತು ಸಂಸ್ಕೃತ ಸಂಧಿಗಳು ಎಂಬುದು. ಸಂಧಿಯಾದಾಗ ಅಥವಾ ಕೂಡಿಸಿದಾಗ ಸಂಧಿಸಿದ ಅಕ್ಷರಗಳಲ್ಲಿ ಉಂಟಾಗುವ ವ್ಯತ್ಯಾಸವನ್ನು ಸಂಧಿ ಕಾರ್ಯ ಎಂದು ನಾವು ಕರೆಯುತ್ತೀವಿ. ಇದು ಇಂಪಾರ್ಟೆಂಟ್, ಇದು ನಾವು ಅರ್ಥ ಮಾಡ್ಕೋಬೇಕು ಮತ್ತು ನೋಡ್ಕೊಂಡಿರ್ಬೇಕು. ಸಂಧಿಯಾದಾಗ ಅಥವಾ ಕೂಡಿಸಿದಾಗ ಸಂಧಿಸಿದ ಅಕ್ಷರಗಳಲ್ಲಿ ಉಂಟಾಗುವ ವ್ಯತ್ಯಾಸವನ್ನು ನಾವು ಸಂಧಿ ಕಾರ್ಯ ಅಂತ ನಾವು ಕರಿತೀವಿ. ಈಗ ಕನ್ನಡ ಸಂಧಿಗಳು ನಾವು ನೋಡ್ತಾ ಹೋದರೆ, ಕನ್ನಡ ಸಂಧಿಗಳು ಅಂದರೆ ಏನಪ್ಪ ಅಂತ ನಾವು ನೋಡ್ತಾ ಹೋದರೆ, ಕನ್ನಡ ಭಾಷೆಯ ಪದ ಪ್ರತ್ಯಯಗಳು ಅಥವಾ ಪದ ಪದಗಳು ಸೇರಿದಾಗ ಆಗುವ ಸಂಧಿಗಳನ್ನು ನಾವು ಕನ್ನಡ ಸಂಧಿಗಳು ಅಂತ ನಾವು ಕರೀತೀವಿ. ಕನ್ನಡ ಸಂಧಿಗಳು ಅಂತ ಹೇಳ್ತಾ ಹೋದರೆ ಮತ್ತು ಕನ್ನಡ ಭಾಷೆಯ ಪದ ಮತ್ತು ಪ್ರತ್ಯಯಗಳು ಅಥವಾ ಪದ ಪದಗಳು ಸೇರಿ ಆಗುವ ಸಂಧಿಗಳು. ಕನ್ನಡ ಸಂಧಿಗಳು ಲೋಪಸಂಧಿ, ಆಗಮ ಸಂಧಿ, ಆದೇಶ ಸಂಧಿ ಮತ್ತು ಪ್ರಕೃತಿ ಭಾವ, ಇವು ಕನ್ನಡ ಸಂಧಿಗಳು. ಮತ್ತು ನಾವು ಕನ್ನಡ ಸಂಧಿಗಳಲ್ಲಿ ಮತ್ತೆ ಎರಡು ವಿಧಗಳಾಗಿ ನಾವು ನೋಡ್ತೀವಿ. ಮೊದಲನೇದು ಸ್ವರಸಂಧಿ ಮತ್ತು ವ್ಯಂಜನ ಸಂಧಿ ಎಂಬುದು. ನಾವು ಸ್ವರಸಂಧಿ ಅಂದರೆ ಏನಪ್ಪಾ ಅಂತ ನೋಡ್ತಾ ಹೋದರೆ, ನಾವು ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದರೆ ಅದು ಸ್ವರಸಂಧಿ. ಅಂದರೆ ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದು ಸ್ವರಸಂಧಿ. ಲೋಪಸಂಧಿ ಮತ್ತು ಆಗಮ ಸಂಧಿ ಇವು ಸ್ವರಸಂಧಿಗಳು.
ವ್ಯಂಜನ ಸಂಧಿ ಅಂದರೆ ಏನಪ್ಪ ಅಂತ ನೋಡ್ತಾ ಹೋದರೆ ನಾವು ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂತು ಸಂಧಿಯಾದರೆ ಅದು ವ್ಯಂಜನ ಸಂಧಿಯಾಗುತ್ತದೆ. ಅಂದರೆ ಸ್ವರ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರ ಬರಬೇಕು, ವ್ಯಂಜನ ಸಂಧಿ ಅಂದರೆ ಸ್ವರದ ಮುಂದೆ ವ್ಯಂಜನ ಬರಬೇಕು ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬರಬೇಕು. ಈ ರೀತಿ ಬಂದು ಸಂಧಿಯಾದರೆ ಅದಕ್ಕೆ ನಾವು ವ್ಯಂಜನ ಸಂಧಿ ಅಂತ ನಾವು ಕರಿತೀವಿ. ವ್ಯಂಜನ ಸಂಧಿ, ಆದೇಶ ಸಂಧಿ, ಇದು ವ್ಯಂಜನ ಸಂಧಿಯಾಗಿದೆ. ಅಂದರೆ ಸ್ವರ ಸಂಧಿಗಳು ಎರಡು, ಒಂದು ಆಗಮ ಸಂಧಿ ಮತ್ತು ಲೋಪ ಸಂಧಿ. ಅದೇ ವ್ಯಂಜನ ಸಂಧಿಯನ್ನು ನಾವು ನೋಡ್ತಾ ಹೋದರೆ ಅದು ಆದೇಶ ಸಂಧಿ, ಇದು ವ್ಯಂಜನ ಸಂಧಿಯಾಗಿದೆ ಕನ್ನಡ ಸಂಧಿಗಳಲ್ಲಿ. ಈಗ ನಾವು ಲೋಪಸಂಧಿಯ ಬಗ್ಗೆ ನಾವು ತಿಳ್ಕೊಂಡು ಹೋಗೋಣ. ಲೋಪಸಂಧಿ ಎಂದರೇನು ಅಂತ ನಾವು ನೋಡ್ತಾ ಹೋದರೆ, ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವದಲ್ಲಿರುವ ಸ್ವರವು ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು, ಅದಕ್ಕೆ ಲೋಪಸಂಧಿ ಎಂದು ಹೆಸರು. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವದಲ್ಲಿರುವ ಸ್ವರವು ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು, ಇದಕ್ಕೆ ಲೋಪಸಂಧಿ ಎಂದು ಹೆಸರು. ಈಗ ನಾವು ಪೂರ್ವದಲ್ಲಿರುವ ಸ್ವರ ಇದು ಮಾತ್ರ ಅರ್ಥ ಕೆಡದಿದ್ದ ಪಕ್ಷದಲ್ಲಿ. ಈಗ ನಾವು ಪೂರ್ವ ಪದ ಮತ್ತು ಉತ್ತರ ಪದ ಮೊದಲು ನೋಡ್ಕೋಬೇಕು. ಇಲ್ಲಿ ನೋಡಿ, ನಾವು ಸೊಳ್ಳೆಗಳಿಲ್ಲದಿದ್ದಂತೆ, ಇದಕ್ಕೆ ನಾವು ಬಿಡಿಸಿ ಬರೆದಾಗ ಸೊಳ್ಳೆಗಳು ಪ್ಲಸ್ ಇಲ್ಲದಂತೆ ಎಂಬುದಾಗುತ್ತೆ. ಇದರಲ್ಲಿ ನಾವು ಸೊಳ್ಳೆಗಳು ಇದು ಪೂರ್ವ ಪದ, ಇಲ್ಲದಂತೆ ಎಂಬುದು ಉತ್ತರ ಪದ. ಇಲ್ಲಿ ನಾವು ನಿಯಮ ನೋಡ್ತಾ ಹೋದರೆ ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವ ಪೂರ್ವದಲ್ಲಿರುವ ಸ್ವರವು ಅರ್ಥವು ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುವುದು. ಅಂದರೆ ಪೂರ್ವ ಪದದಲ್ಲಿರುವ ಸ್ವರವು ಅಂದರೆ ಯಾವುದಪ್ಪ ಅಂದರೆ ಳ ಎಂಬ ವ್ಯಂಜನದಲ್ಲಿ ಉ ಎಂಬ ಸ್ವರ ಅಡಗಿದೆ. ಇದು ಅರ್ಥ ಕೆಡದಿದ್ದ ಪಕ್ಷದಲ್ಲಿ ಮಾತ್ರ ಲೋಪವಾಗುತ್ತೆ. ಲೋಪ ಅಂದರೆ ಕಾಣೆಯಾಗುವುದು, ಇಲ್ಲದಂತೆ ಆಗುವುದು. ನೋಡಿ ಇಲ್ಲಿ ಸೊಳ್ಳೆಗಳು ಲು ಎಂಬ ಅಕ್ಷರದಲ್ಲಿ ಉ ಎಂಬ ಸ್ವರ ಅಡಗಿದೆ, ಹಾಗಾಗಿ ಇದು ಊಕಾರ ಲೋಪ ಆಗಿದೆ. ಹಾಗಾಗಿ ಇದನ್ನು ನಾವು ಲೋಪಸಂಧಿ ಅಂತ ನಾವು ಕರಿತೀವಿ. ಅದೇ ರೀತಿ ಕೆಲವು ಇನ್ನೂ ಉದಾಹರಣೆಗಳನ್ನು ನೋಡ್ತಾ ಹೋದರೆ ನಾವು ಕಲಿಯದೇ ಇರುವುದು, ಕಲಿಯದಿರುವುದು, ಇಲ್ಲಿ ದೇ ಎಂಬ ಅಕ್ಷರದಲ್ಲಿ ಏಕಾರ ಲೋಪ ಆಗಿದೆ, ಹಾಗಾಗಿ ಇದು ಲೋಪಸಂಧಿ. ಇನ್ನು ಕೆಲವು ನಾವು ಇದೇ ರೀತಿ ಉದಾಹರಣೆಗಳು ನೋಡ್ತಾ ಹೋದರೆ ಒಳ್ಳೆಯದು ಅಲ್ಲ, ಒಳ್ಳೆಯದಲ್ಲ. ನೋಡಿ, ದು ಎಂಬ ಅಕ್ಷರದಲ್ಲಿ ಅಂದರೆ ದ ಕಾರದ ಮೇಲಿರುವ ಊಕಾರ ಲೋಪ ಆಗಿದೆ. ಊರು ಪ್ಲಸ್ ಊರು ಊರೂರು, ರಾಕಾರದ ಮೇಲಿರುವ ಊಕಾರ ಲೋಪ ಆಗಿದೆ. ಅವನ ಪ್ಲಸ್ ಅಂತೆ ಅವನಂತೆ, ನೋಡಿ ನಾಕಾರದ ಮೇಲಿರುವ ಆಕಾರ ಲೋಪ ಆಗಿದೆ. ಹಾಗಾಗಿ ಲೋಪಸಂಧಿ ಅಂದರೆ ಏನಪ್ಪ ಅಂದರೆ ಅಕ್ಷರ ಕಾಣೆಯಾಗುವುದು. ಇದರ ನಿಯಮ ನೋಡ್ತಾ ಹೋದರೆ ನಾವೀಗ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಮಾಡಿದಾಗ ಅರ್ಥ ಕೆಡದಂತಿದ್ದರೆ ಹಿಂದಿನ ಸ್ವರ ಲೋಪವಾಗುತ್ತದೆ. ಅರ್ಥ ಕೆಡುವಂತಿದ್ದರೆ ಸ್ವರ ಲೋಪ ಆಗುತ್ತೆ, ಅಂದರೆ ಇಲ್ಲದಂತಾಗುತ್ತದೆ. ಇದಕ್ಕೆ ನಾವು ಲೋಪಸಂಧಿ ಅಂತ ನಾವು ಕರಿತೀವಿ. ಲೋಪ ಎಂದರೆ ಇಲ್ಲದಂತಾಗುವುದು ಅಥವಾ ಕಾಣೆಯಾಗುವುದು ಎಂದರ್ಥ. ಈಗ ಆಗಮ ಸಂಧಿ ಅಂದರೆ ಏನು ಅಂತ ನೋಡ್ತಾ ಹೋಗೋಣ. ಅಂದರೆ ಸ್ವರದ ಮುಂದೆ ಸ್ವರವು ಬಂದಾಗ ಲೋಪಸಂಧಿ ಮಾಡಿದರೆ ಅರ್ಥವು ಕೆಡುವಂತಿದ್ದಲ್ಲಿ ಆ ಎರಡೂ ಸ್ವರಗಳ ಮಧ್ಯದಲ್ಲಿ ಯಾಕಾರ ಅಥವಾ ವಾಕಾರವನ್ನು ಹೊಸದಾಗಿ ಸೇರಿಸಿ ಹೇಳುತ್ತೇವೆ. ಇದಕ್ಕೆ ಆಗಮ ಸಂಧಿ ಅಂತ ನಾವು ಕರಿತೀವಿ. ನೋಡಿ, ಸ್ವರದ ಮುಂದೆ ಸ್ವರವು ಬಂದು ಲೋಪಸಂಧಿ ಮಾಡಿದರೆ ಅರ್ಥವು ಕೆಡುವಂತಿದ್ದರೆ ಆ ಎರಡೂ ಸ್ವರಗಳ ಮಧ್ಯದಲ್ಲಿ ಯಾಕಾರ ಅಥವಾ ವಾಕಾರ ಹೊಸದಾಗಿ ಸೇರಿಸುತ್ತೆ. ಇದಕ್ಕೆ ನಾವು ಆಗಮ ಸಂಧಿ ಅಂತ ನಾವು ಕರಿತೀವಿ. ಇಲ್ಲಿ ನೋಡಿ, ಮನೆ ಪ್ಲಸ್ ಅಲ್ಲಿ ಮನೆಯಲ್ಲಿ, ನೇ ನಾಕಾರದಲ್ಲಿ ಯಾ, ನೋಡಿ ನೇ ಎ ಜಾಗದಲ್ಲಿ ಇಲ್ಲಿ ಯಾಕಾರ ಆಗಮ ಆಗಿ ಬಂದಿದೆ. ಹಾಗಾಗಿ ಇದು ಮನೆಯಲ್ಲಿ ಅಂತ ಅದು. ಮತ್ತು ಅದೇ ರೀತಿ ನೋಡ್ತೀವಿ ವ್ಯಾಕರಣ ಅನ್ನು, ನೋಡಿ ವಾಕಾರ ಇಲ್ಲೂ ಕೂಡ ಆಗಮವಾಗಿ ಬಂದಿದೆ. ಮಗುವಿಗೆ ನೋಡಿ ವಾಕಾರ ಆಗಮವಾಗಿ ಬಂದಿದೆ. ಗಿರಿ ಅನ್ನು ಇಲ್ಲಿ ಯಾಕಾರ ಆಗಮವಾಗಿ ಬಂದಿದೆ. ಕೆರೆಯನ್ನು ಯಾಕಾರ ಆಗಮವಾಗಿ ಬಂದಿದೆ. ಇದರ ನಿಯಮ ನೋಡ್ತಾ ಹೋದ್ರೆ ನಾವು ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾಗುವಾಗ ಹಿಂದಿನ ಸ್ವರಕ್ಕೆ ಲೋಪ ಮಾಡಿದರೆ ಅರ್ಥ ಕೆಡುವ ಪಕ್ಷದಲ್ಲಿ ಎರಡೂ ಸ್ವರಗಳ ನಡುವೆ ಯಾಕಾರ ಅಥವಾ ವಾಕಾರವು ಹೊಸದಾಗಿ ಬರುತ್ತದೆ. ಆಗಮ ಎಂದರೆ ಹೊಸದಾಗಿ ಬರುವುದು ಎಂದರ್ಥ. ಅಂದರೆ ಯಾಕಾರ ಅಥವಾ ವಾಕಾರ ಹೊಸದಾಗಿ ಬರುವುದಕ್ಕೆ ನಾವು ಆಗಮ ಸಂಧಿ ಅಂತ ನಾವು ಕರಿತೀವಿ. ಈಗ ಆಗಮ ಸಂಧಿಯಲ್ಲಿ ಎರಡು ವಿಧಗಳಿವೆ. ಒಂದು ಯಕಾರಾಗಮ ಸಂಧಿ, ವಕಾರಾಗಮ ಸಂಧಿ. ಅಂದರೆ ಯಾಕಾರ ಹೊಸದಾಗಿ ಬರುವಂಥಕ್ಕೆ ನಾವು ಯಕಾರ ಅಂತೀವಿ, ವಾಕಾರ ಹೊಸದಾಗಿ ಬರುವುದಕ್ಕೆ ವಕಾರಾಗಮ ಸಂಧಿ ಅಂತ ನಾವು ಕರಿತೀವಿ. ಇದರ ವಿಧಗಳು ನಾವು ನೋಡ್ತಾ ಹೋದರೆ, ಯಕಾರಾಗಮ ಸಂಧಿ ಏನಂತ ನಾವು ನೋಡ್ತಾ ಹೋದರೆ, ಆ, E, E, A, A, I ಸ್ವರಗಳ ಮುಂದೆ ಸ್ವರ ಬಂದರೆ ಆ ಎರಡೂ ಸ್ವರಗಳ ನಡುವೆ ಯಾಕಾರ ಆಗಮವಾಗುತ್ತದೆ. ನೋಡಿ ಇಲ್ಲಿ ಆ, E, E, A, A, I ಈ ಸ್ವರಗಳ ಮುಂದೆ ಸ್ವರ ಬಂದರೆ, ಈ ಅಕ್ಷರಗಳ ಮುಂದೆ ಸ್ವರ ಬಂದರೆ ಆ ಸ್ವರಗಳ ನಡುವೆ ಯಾಕಾರ ಆಗಮವಾಗುತ್ತದೆ. ಅದಕ್ಕೆ ನಾವು ಯಕಾರಾಗಮ ಸಂಧಿ ಅಂತ ನಾವು ಕರಿತೀವಿ. ನೋಡ್ರಿ ಇಲ್ಲಿ ಸತಾ ಪ್ಲಸ್ ಇಸು ಸತಾಯಿಸು. ನೋಡ್ರಿ ಇಲ್ಲಿ ಯಾಕಾರ ಆಗಮವಾಗಿದೆ. ಗಿರಿಯನ್ನು ಇಲ್ಲಿ ಕೂಡ ಯಾಕಾರ ಆಗಮವಾಗಿದೆ. ಸ್ತ್ರೀ ಪ್ಲಸ್ ಇಂದ ಸ್ತ್ರೀ ಇಂದ ಯಕಾರ ಆಗಮ. ಬೇ ಪ್ಲಸ್ ಇಸು ಬೇಯಿಸು, ಇಲ್ಲಿ ಕೂಡ ಯಕಾರಾಗಮ ಸಂಧಿ. ಮೈ ಪ್ಲಸ್ ಇಂದ ಮೈ ಇಂದ, ನೋಡಿ ಇಲ್ಲಿ ಕೂಡ ಯಾಕಾರ ಆಗಮವಾಗಿದೆ. ಹಾಗಾಗಿ ಇದು ಯಕಾರಾಗಮ ಸಂಧಿ. ಅಂದರೆ ಯಾಕಾರ ಹೊಸದಾಗಿ ಬಂದರೆ ಇದಕ್ಕೆ ಯಕಾರಾಗಮ ಸಂಧಿ ಅಂತ ನಾವು ಕರಿತೀವಿ. ವಕಾರಾಗಮ ಸಂಧಿ ಅಂದರೆ ಉ ಊ ರು ಓ ಸ್ವರಗಳ ಮುಂದೆ ಸ್ವರ ಬಂದರೆ ನಡುವೆ ವಾಕಾರ ಆಗಮವಾಗುತ್ತದೆ. ಹೇಳಿ ಉ ಊ ರು ಓ ಸ್ವರಗಳ ಮುಂದೆ ಸ್ವರ ಬಂದರೆ ಅದರ ನಡುವೆ ವಾಕಾರ ಆಗಮವಾಗುತ್ತದೆ. ಇದಕ್ಕೆ ನಾವು ವಕಾರಾಗಮ ಸಂಧಿ ಅಂತ ಕರಿತೇವೆ. ಉದಾಹರಣೆ ನೋಡ್ತಾ ಹೋದರೆ ನಾವು ಮಗು ಪ್ಲಸ್ ಅನ್ನು ಮಗುವನ್ನು, ನೋಡಿ ವಾಕಾರ ಆಗಮವಾಗಿದೆ. ಮಗು ಉ ನೋಡ್ರಿ ಇಲ್ಲಿ ಉ ಎಂಬ ಸ್ವರ ಬಂದಿದೆ, ಹಾಗಾಗಿ ಅಲ್ಲಿ ಉ ಬಂದಾಕ್ಷಣ ಇಲ್ಲಿ ವಾಕಾರ ಆಗಮವಾಗಿ ಬಂದಿದೆ. ಹೂ ಪ್ಲಸ್ ಇಂದ ಹೂವಿಂದ, ನೋಡಿ ಹೂ ಊ ಸ್ವರ ಬಂದಿದೆ, ಹಾಗಾಗಿ ಇದು ವಕಾರ ಆಗಮವಾಗಿ ಬಂದಿದ್ದಕ್ಕೆ ಇದಕ್ಕೆ ವಕಾರಾಗಮ ಸಂಧಿ. ಭಾತೃ ಪ್ಲಸ್ ಇಗೆ ಭಾತೃವಿಗೆ, ಇಲ್ಲೂ ಕೂಡ ವಕಾರಾಗಮ. ಮನ ಪ್ಲಸ್ ಅನ್ನು ಮನವನ್ನು, ಇಲ್ಲೂ ಕೂಡ ವಕಾರಾಗಮ. ಕುಲ ಪ್ಲಸ್ ಅನ್ನು ಕುಲವನ್ನು, ಇದು ಕೂಡ ವಕಾರಾಗಮ ಸಂಧಿ. ಈಗ ನಾವು ಆದೇಶ ಸಂಧಿ ಅಂದರೆ ಏನು ಅಂತ ನಾವು ನೋಡ್ತಾ ಹೋಗಬೇಕು. ಅಂದರೆ ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರವು ಬರುವುದೇ ಆದೇಶ ಸಂಧಿ. ಸಂಧಿಯಾಗುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬರುವುದಕ್ಕೆ ನಾವು ಆದೇಶ ಸಂಧಿ ಅಂತ ನಾವು ಕರಿತೀವಿ. ಇಲ್ಲಿ ನಾವು ಉದಾಹರಣೆ ನೋಡ್ತಾ ಹೋದರೆ ಮಳೆ ಪ್ಲಸ್ ಕಾಲ ಮಳೆಗಾಲ. ನೋಡಿ ಇಲ್ಲಿ ಸಂಧಿಯಾಗುವ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಆದೇಶವಾಗಿ ಬರಬೇಕು. ಇಲ್ಲಿ ನೋಡ್ರಿ ಕ ಕಾರಕ್ಕೆ ಗ ಕಾರವು ಆದೇಶವಾಗಿ ಬಂದಿದೆ, ಹಾಗಾಗಿ ಇದು ಮಳೆಕಾಲ ಅಂತ ಹೇಳಕ್ಕಾಗಲ್ಲ, ಮಳೆಗಾಲ. ಹಾಗಾಗಿ ಇದು ಬಿಡಿಸಬಾರ್ದಾಗ ಮಾತ್ರ ಮಳೆಕಾಲ, ಅದೇ ನಾವು ಕೂಡಿಸಿ ಓದಬೇಕಾದ್ರೆ ಮಳೆಗಾಲ ಎಂದಾಗುತ್ತದೆ. ಹಾಗಾಗಿ ಇದು ಆದೇಶ ಸಂಧಿ. ಅದೇ ರೀತಿ ನಾವು ಹೊಸ ಪ್ಲಸ್ ಕನ್ನಡ ಹೊಸಗನ್ನಡ, ಇಲ್ಲೂ ಕೂಡ ಕ ಕಾರಕ್ಕೆ ಗ ಕಾರ ಆಗಮವಾಗಿ ಬಂದಿದೆ. ಎಳೆ ಪ್ಲಸ್ ಕರು ಎಳೆಗರು, ಕ ಕಾರಕ್ಕೆ ಗ ಕಾರ ಆಗಮ. ಮತ್ತೆ ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ತಕಾರಕ್ಕೆ ದಕಾರ ಆದೇಶವಾಗಿ ಬಂದಿದೆ. ಇಲ್ಲಿ ನೋಡಿ ಇಲ್ಲಿ ಕಕಾರಕ್ಕೆ ದಕಾರ ಇಲ್ಲಿ ಇದೇ ರೀತಿ ಬರ್ತಾ ಹೋಗಿದೆ. ಮೈ ಪ್ಲಸ್ ತೊಳೆ ಮೈದೊಳೆ, ನೋಡಿ ತಕಾರಕ್ಕೆ ದಕಾರ. ಕಣ್ ಪ್ಲಸ್ ಪನಿ ಕಂಬನಿ, ಪಕಾರಕ್ಕೆ ಬಕಾರ. ಬೆಂ ಪ್ಲಸ್ ಪತ್ತು ಬೆಂಬತ್ತು, ಇಲ್ಲೂ ಕೂಡ ಪಕಾರಕ್ಕೆ ಬಕಾರ. ನೋಡ್ತಾ ಹೋದ್ರೆ ಇಲ್ಲಿ ಕತಾಪಗಳಿಗೆ ಗದಬಗಳು ಆದೇಶವಾಗಿ ಬಂದಿದ್ದಾವೆ. ನೋಡ್ತಾ ಹೋದ್ರೆ ಕತಾಪಗಳಿಗಿದು ಗದಬಗಳು ಆದೇಶವಾಗಿ ಬಂದಿದೆ, ಹಾಗಾಗಿ ಇದು ಆದೇಶ ಸಂಧಿ. ಇದರ ನಿಯಮ ನಾವು ನೋಡ್ತಾ ಹೋದ್ರೆ ಸಂಧಿಯಾಗುವಾಗ ಒಂದು ವ್ಯಂಜನಾಕ್ಷರದ ಸ್ಥಾನದಲ್ಲಿ ಬೇರೊಂದು ವ್ಯಂಜನಾಕ್ಷರವು ಬರುವುದೇ ಆದೇಶ ಬರುವುದಕ್ಕೆ ಆದೇಶ ಸಂಧಿ ಅಂತ ನಾವು ಕರಿತೀವಿ. ಅಂದರೆ ಆದೇಶ ಅಂದರೆ ಒಂದು ಅಕ್ಷರದ ಸ್ಥಾನದಲ್ಲಿ ಮತ್ತೊಂದು ಅಕ್ಷರ ಬರುವುದು, ಒಂದು ಅಕ್ಷರದ ಸ್ಥಾನದಲ್ಲಿ ಮತ್ತೊಂದು ಅಕ್ಷರ ಬರುವುದಕ್ಕೆ ಇದು ಆದೇಶ ಅಂತ ನಾವು ಕರಿತೀವಿ. ಈಗ ಪ್ರಕೃತಿ ಭಾವ ಅಂದರೆ ಏನು ಅಂತ ನಾವು ನೋಡ್ತಾ ಹೋದರೆ, ಅಂದರೆ ಸ್ವರದ ಮುಂದೆ ಸ್ವರವು ಬಂದರೂ ಕೆಲವು ಕಡೆಗಳಲ್ಲಿ ಲೋಪ, ಆಗಮ ಮೊದಲಾದ ಸಂಧಿ ಕಾರ್ಯಗಳಾಗದೇ ಇದ್ದ ಹಾಗೆಯೇ ಇರುವುದಕ್ಕೆ ಪ್ರಕೃತಿ ಭಾವ ಎನ್ನುವರು. ಸ್ವರದ ಮುಂದೆ ಸ್ವರ ಬಂದರೂ ಸಹ ಕೆಲವು ಕಡೆಗಳಲ್ಲಿ ಲೋಪನೂ ಆಗಲ್ಲ, ಆಗಮನೂ ಆಗಲ್ಲ. ಸಂಧಿ ಕಾರ್ಯಗಳಾಗದೇ ಇದ್ದಾಗ, ಸಂಧಿ ಕಾರ್ಯ ಅಂದರೆ ಅದೇ ಬಿಡಿಸಿ ಬರೆದಾಗ ಬರುವ ಅಕ್ಷರಗಳು ಅದು ಬಂದರೂ ಕೂಡ ಅಲ್ಲಿ ಸಂಧಿ ಕಾರ್ಯಗಳಾಗದೇ ಇರುತ್ತದೆ. ಇದ್ದ ಹಾಗೆ ಇರುವುದಕ್ಕೆ ನಾವು ಪ್ರಕೃತಿ ಭಾವ ಅಂತ ನಾವು ಕರಿತೀವಿ. ಇಲ್ಲಿ ಉದಾಹರಣೆಗಳು ನಾವು ನೋಡ್ತಾ ಹೋದರೆ, ಅಣ್ಣ ಪ್ಲಸ್ ಅಲ್ಲಿ ನೋಡು, ಅಣ್ಣ ಅಲ್ಲಿ ನೋಡು. ನೋಡಿ, ಇಲ್ಲಿ ಯಾವುದೇ ಸಂಧಿ ಕಾರ್ಯ ನಡೆದರೂ ಕೂಡ ಇದ್ದ ಹಾಗೇ ಇದೆ. ಹಾಗಾಗಿ ಇದು ಪ್ರಕೃತಿ ಭಾವ. ಓಹೋ ಅವನೇನು, ಓಹೋ ಅವನೇನು, ಆ ಪ್ಲಸ್ ಅಂಗಡಿ, ಆ ಅಂಗಡಿ. ಈ ರೀತಿ ಸಂಧಿ ಕಾರ್ಯ ನಡೆದರೂ ಕೂಡ ಇದ್ದ ಹಾಗೆ ಇರುತ್ತದೆ. ಇದಕ್ಕೆ ನಾವು ಪ್ರಕೃತಿ ಭಾವ ಅಂತ ನಾವು ಕರಿತೀವಿ. ಸ್ವರದ ಮುಂದೆ ಸ್ವರ ಬಂದಾಗ ಲೋಪ ಅಥವಾ ಆಗಮ ಸಂಧಿಯಾಗಬೇಕು. ಆದರೆ ಸಂಧಿಯಾಗದೇ ಇದ್ದ ಹಾಗೆ ಇರುವುದಕ್ಕೆ ಪ್ರಕೃತಿ ಭಾವ ಅಂತ ನಾವು ಕರಿತೀವಿ. ಅಂದರೆ ಪ್ರಕೃತಿ ಭಾವ ಅಂದರೆ ಇದ್ದಂತೆ ಇರುವುದು, ಅಂದರೆ ಇದ್ದ ಹಾಗೆ ಇರುವುದು ಅನ್ನೋದಕ್ಕೆ ನಾವು ಪ್ರಕೃತಿ ಭಾವ ಅಂತ ನಾವು ಕರಿತೀವಿ. ಈಗ ನಾವು ಕೊನೆಯದಾಗಿ ಒಂದು ಸಾರಾಂಶ ನೋಡ್ತಾ ಹೋಗೋಣ. ಕನ್ನಡ ಸಂಧಿಗಳು. ಕನ್ನಡ ಸಂಧಿಗಳಲ್ಲಿ ನಾವು ಎರಡು ವಿಧಗಳಾಗಿ ನೋಡ್ತೀವಿ. ಒಂದು ಸ್ವರ ಸಂಧಿಗಳು, ಮತ್ತೊಂದು ವ್ಯಂಜನ ಸಂಧಿಗಳು ಅಂಥೇಳಿ. ಈಗ ಸ್ವರ ಸಂಧಿಗಳು ಯಾವ್ಯಾವಪ್ಪ ಅಂತ ನಾವು ನೋಡ್ತಾ ಹೋದರೆ ಲೋಪ ಸಂಧಿ ಮತ್ತು ಆಗಮ ಸಂಧಿ. ಲೋಪ ಸಂಧಿ ಅಂದರೆ ಸ್ವರದ ಮುಂದೆ ಸ್ವರ ಬರಬೇಕು, ಮತ್ತು ಅರ್ಥ ಕೆಡದಿದ್ದರೆ ಪೂರ್ವ ಸ್ವರ ಲೋಪವಾಗುತ್ತದೆ. ಅದೇ ಆಗಮ ಸಂಧಿಯಲ್ಲಿ ನಾವು ಮತ್ತೆ ಎರಡು ವಿಧಗಳಾಗಿ ನಾವು ನೋಡ್ತೀವಿ. ಒಂದು ಸ್ವರ ಅಂದರೆ ಸ್ವರದ ಮುಂದೆ ಸ್ವರ ಬರಬೇಕು, ಮಾಡಿದಾಗ ಪೂರ್ವ ಸ್ವರಕ್ಕೆ ಲೋಪ ಮಾಡಿದರೆ ಅರ್ಥ ಕೆಡುವಂತಿದ್ದರೆ ಯಾಕಾರ ಅಥವಾ ವಾಕಾರ ಆಗಮವಾಗಿ ಬರುತ್ತದೆ. ಅಂದರೆ ವ್ಯಂಜನ ಸಂಧಿಗಳಲ್ಲಿ ನಾವು ಆದೇಶ ಸಂಧಿಯನ್ನು ನಾವು ನೋಡ್ತೀವಿ. ಆದೇಶ ಸಂಧಿ ಅಂದರೆ ಸ್ವರದ ಮುಂದೆ ವ್ಯಂಜನ ಬರಬೇಕು, ವ್ಯಂಜನ ಮುಂದೆ ವ್ಯಂಜನ ಬಂದು ಮಾಡಿದಾಗ ಅದು ಆದೇಶ ಸಂಧಿಯಾಗುತ್ತದೆ. ಅದೇ ರೀತಿ ನಾವು ಈಗ ನೋಡಿ, ಆ ಉತ್ತರ ಪದದ ಆದಿಯ ಕತಪಗಳಿಗೆ ಗದಬಗಳು ಬರಬೇಕು. ಅದೇ ರೀತಿ ಉತ್ತರ ಪದದ ಆದಿಯ ಪ ಬ ಮಗಳಿಗೆ ವಾಕಾರ ಬರಬೇಕು. ಉತ್ತರ ಪದದ ಆದಿಯ ಸಾಕಾರಕ್ಕೆ ಚ ಜ ಛ ಈ ರೀತಿ ನಾವು ಬಂದರೆ ಅದಕ್ಕೆ ನಾವು ಆದೇಶ ಸಂಧಿ ಅಂತ ನಾವು ಕರಿತೀವಿ. ಈಗ ಪ್ರಕೃತಿ ಭಾವ ನೋಡ್ತಾ ಹೋದರೆ ಅದು ಸ್ವರದ ಮುಂದೆ ಸ್ವರ ಬಂದರೂ ಸಂಧಿಯಾಗದಿರುವುದಕ್ಕೆ ನಾವು ಪ್ರಕೃತಿ ಭಾವ ಅಂತ ನಾವು ಕರಿತೀವಿ. ಇದಿಷ್ಟು ಕನ್ನಡ ಸಂಧಿಗಳ ಬಗ್ಗೆ ಮಾಹಿತಿ. ನಮ್ಮ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯೋಕ್ಕೆ ಹೋಗಬೇಡಿ. Thank you.